Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋ ನಿಮಗೆ ಬಂದು ತಲುಪುತ್ತೆ. ಇವತ್ತು ನಾನು ಅಂಗನವಾಡಿಗೆ ವಿಸಿಟ್ ಮಾಡಿದ್ದೆ. ಮಕ್ಕಳು ತುಂಬ ಜನ ಇಲ್ಲ, ನೋಡ್ತಿರ್ಬೋದು. ಒಂದು ಏಳೆಂಟು ಜನ ಬರ್ತಿದ್ರು. ಇವತ್ತು ತುಂಬಾ ಕಡಿಮೆ, ನಾಲ್ಕೇ ಜನ ಇದ್ದರು. ಯಾಕಂದರೆ ಮಕ್ಕಳನ್ನ ಮನೇಲೇ ನೋಡ್ಕೋತಾರೆ. ಕೆಲವೊಮ್ಮೆ ಅಂಗನವಾಡಿಗಳಿಗೆ ಕಳಿಸಲ್ರು, ನಾವೇ ಇದ್ದೀವಲ್ಲ ಮನೇಲಿ ನೋಡ್ಕೋತೀವಿ ಅಂತ ಅವ್ರ ಮೈಂಡ್ಸೆಟ್ಟಲ್ಲಿ ಬಂದುಬಿಟ್ಟಿರುತ್ತೆ. ಪೇರೆಂಟ್ಸು ಯಾರೇ ಆಗಿರಲಿ, ಈ ವಿಡಿಯೋ ನೋಡಿ ಆದ್ರೂ ಮಕ್ಕಳನ್ನ ಅಂಗನವಾಡಿಗೆ ಕಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅಂತ ಮಕ್ಕಳು ಫಿಲಮ್ ಮೂಲಕ ತೋರಿಸ್ಕೊಡ್ತಿದ್ದಾರೆ ಮೇಡಮ್. ನೋಡ್ತಾ ಇರ್ಬೋದು ನೀವು. ಈಗ ಏನು ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಮಕ್ಕಳು ಕೂಡ ಅದೇ ರೀತಿ ಹೇಳ್ತಾಯಿದ್ರು. ಈ ವಯಸ್ಸಲ್ಲಿ, ಈ ವಯಸ್ಸು ಅಂತಂದರೆ 3ರಿಂದ 6 ವರ್ಷ ಏನಿದೆ, ತುಂಬಾ ಎಲ್ಲ ಪ್ರತಿಯೊಂದು ವಿಷಯನೂ ಅಬ್ಸರ್ವ್ ಮಾಡುವಂಥ ಮೈಂಡ್ಸೆಟ್ ಇರುತ್ತೆ. ಇವಾಗ ಮಕ್ಕಳು ಕೆಲವೊಂದು ವಿಷಯದಲ್ಲಿ ತುಂಬಾ ತುಂಬ ನೆನಪಿನ ಶಕ್ತಿ ಇರುತ್ತೆ. ಈ ವಯಸ್ಸಲ್ಲಿ ಮಕ್ಕಳನ್ನ ನಾವು ಮರೆತರೂ ಕೂಡ ಅವ್ರು ಮರ್ತಿರಲ್ಲ, ಆ ಥರ ಮೈಂಡ್ಸೆಟ್ಟೆಲ್ಲ ಇರುತ್ತೆ ಮಕ್ಕಳಿಗೆ. ಇವಾಗ ನಾವು ಏನೊಂದು ಹೇಳ್ಕೊಟ್ರು ಅದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿ ತಿಳ್ಕೊಂಡು ಅರ್ಥ ಮಾಡ್ಕೊಳ್ಳೋ ಅಂಥ ಇದಿರುತ್ತೆ. ಇವಾಗ ನಾವು ಮನೆಗಳಲ್ಲಿ ಇರಿಸ್ಕೋತೀವಿ ಮಕ್ಕಳನ್ನ ಅಂಗನವಾಡಿಗೆ. ಕೆಲವೊಂದು ಮಕ್ಕಳಿಗೆ ನಾನೇ ಊರಲ್ಲಿ ಹೇಳಿದ್ದೀನಿ, ಅಂಗನವಾಡಿ ಇದೆ ಅಲ್ಲಿ ಕಳಿಸಿ. ಮತ್ತು ನಮ್ಮೂರಲ್ಲೇ ಮತ್ತು ಶಿಶುಪಾಲನಾ ಕೇಂದ್ರ ಅಂತ ಒಂದು ಸಂಸ್ಥೆ ಅದು ಕೂಡ ಇದೆ. 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೂ ಕೂಡ ಒಂದು ಅಂಗನವಾಡಿ ಇದೆ, ಶಿಶುಪಾಲನಾ ಕೇಂದ್ರ ಕೂಸು ಮನೆ ಅಂತ ಆಗಿದೆ. ಕೆಲವೊಂದು ಮಕ್ಳಿಗೆ ಅಲ್ಲಿಗೂ ಕಳಿಸಲ್ಲ ಅವರು. 6 ತಿಂಗಳಿಂದ 3 ವರ್ಷ ಅಂತಂದರೆ ನಾವು ಒಂದೊಂದು ಮಕ್ಕಳನ್ನ ನೋಡ್ಕೊಳ್ಳೋದೇ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಅವರು 6 ತಿಂಗಳಿಂದ 3 ವರ್ಷದ ಮಕ್ಕಳನ್ನ ತಗೊಂಡೋಗಿ ಬಿಡೋದ್ರಲ್ಲಿ ಏನು ಸಮಸ್ಯೆ ಇರಲ್ಲ. ಆದರೂ ಕೂಡ ಅವರು ನಾವೇ ಇರ್ತೀವಲ್ಲ ಮನೇಲಿ, ಯಾಕೆ ಬಿಡಬೇಕು, ನಾವೇ ನೋಡ್ಕೋತೀವಿ ಇಲ್ಲಿ, ಹಾಗೆ ಹೀಗೆ ಅಂತ ಅಂತಾರೆ. ನಾನೇ ಕೂಡ ಹೋಗಿ ಹೇಳಿದ್ದೀನಿ ಅವ್ರಿಗೆಲ್ಲ, ತೊಗೊಂಡೋಗಿ ಮಕ್ಕಳನ್ನ ಬಿಡಿ, ಮನೆ ಹತ್ತಿರ ಅಕ್ಕಪಕ್ಕ ಜನ ಮಾತಾಡ್ತಿರ್ತಾರೆ, ಏನೇನೋ ಜಗಳ ಆಡೋದು, ಕೆಟ್ಟ ಕೆಟ್ಟದಾಗಿ ವರ್ಡ್ನ ಯೂಸ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ಆ ಥರದ್ದೆಲ್ಲನೂ ಬೇಗನೆ ಅಬ್ಸರ್ವ್ ಮಾಡ್ತಾರೆ ಮಕ್ಕಳು, ಅದನ್ನೇ ಕಲೀತಾರೆ. ಹಾಗಾಗಿ ಅಂಗನವಾಡಿಗಳಿಗೆ ಕಳಿಸಿದ್ರೆ ಮಕ್ಕಳು ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಮಾಡ್ತಾರೆ. ಮಕ್ಕಳ ಜೊತೆ ಬೆಳವಣಿಗೆ, ಆಟ ಆಡೋದು. ಈ ಒಂದು ಮಗು ವಾಶ್ರೂಮ್ಗೆ ಹೋಗಿ ಬರಬೇಕಾದ್ರೆ ನೀರು ಹಾಕಬೇಕು, ಕೈ ಕಾಲು ತೊಳಿಬೇಕು ಅನ್ನೋದನ್ನು ನಾವೇನು ಎಷ್ಟು ಹೇಳಿದ್ರೂ ಅರ್ಥ ಆಗಲ್ಲ ಅವ್ರುಗಳಿಗೆ. ಅಂಗನವಾಡೀಲಿ ಪಾಠದ ಮುಖಾಂತರ, ಈ ಥರ ಪಿಕ್ಚರ್ಗಳ ಮುಖಾಂತರ ಏನಾದರೂ ಒಂದು ತೋರಿಸಿದ್ರೆ ಅವರು ಬೇಗನೆ ಇಂಟ್ರೆಸ್ಟ್ ಕೊಡ್ತಾರೆ. ಈ ಥರ ಮಾಡಿದ್ರೆ ಈ ಥರ ಅಂತ ಅವರು ಇಂಟ್ರೆಸ್ಟ್ ಕೊಟ್ಟು ಕಲಿತಾರೆ ಎಲ್ಲವನ್ನು. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಅಂಗನವಾಡಿಗೆ ಕಳಿಸಿ ಮಕ್ಕಳನ್ನ, ಸರ್ಕಾರಿ ಶಾಲೆಗಳಿಗೆ ಸ್ಕೂಲ್ಗೆ ಹಾಕಿ ಎಲ್ಲರೂ.
ನಾವು ವಾರಕ್ಕೆ 2-3 ಸತಿ ಅಂಗನವಾಡಿಗೆ ಹೋಗಿ ವಿಸಿಟ್ ಮಾಡ್ತೀವಿ. ಮಕ್ಕಳಿಗೆ ಜಂತುಳುವಿನ ಮಾತ್ರೆ, ಐರನ್ ಸಿರಪ್ಪು ಮತ್ತು ವಿಟಮಿನ್ ಎ ಸಿರಪ್ಪು ಎಲ್ಲವನ್ನು ಕೊಡೋಕ್ಕೆ ನಾವು ಆವಾಗವಾಗ ಹೋಗ್ತಾ ಇರ್ತೀವಿ. ತಾಯಂದ್ರ ಸಭೆಗಳನ್ನ ಮಾಡ್ತೀವಿ. ತಾಯಂದ್ರ ಸಭೆ ಅಂತಂದರೆ ಗರ್ಭಿಣಿ ಬಾಣಂತಿಯರನ್ನ ಕರೆದು, ಮಕ್ಕಳ ತಾಯಂದ್ರು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಕರೆದು ಸಭೆಗಳು ಮಾಡ್ತೀವಿ. ಯಾವ ಥರ ಸೊಪ್ಪು ತಿನ್ನಬೇಕು, ಕಾಳುಗಳು, ಮೊಳಕೆ ಕಾಳುಗಳು ಯಾವ ರೀತಿ ಸೇವಿಸಬೇಕು ಅಂತ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡಲಿಕ್ಕೆ ನಾವು ಅಂಗನವಾಡಿಗೆ ವಾರಕ್ಕೆ 2-3 ದಿನ ವಿಸಿಟ್ ಮಾಡಿ ಇರ್ತೀವಿ. ಮತ್ತು ನಮಗೆ ಆಸ್ಪತ್ರೆಯಲ್ಲಿ ಕೆಲಸ ಇರುತ್ತೆ, ಆಸ್ಪತ್ರೆಗಳಲ್ಲೂ ನಾನು ಹೋಗಿ ಕೆಲಸ ಮಾಡಿ ಮೀಟಿಂಗ್ಸ್ ಏನಾದರೂ ಇದ್ದರೆ ಹೋಗಿ ಬರ್ತೀವಿ. ಜಾಸ್ತಿ ಅಂತಂದರೆ ಊರಲ್ಲೇ ನಮಗೆ ಕೆಲಸ ಇರುತ್ತೆ. ಹೀಗೆ ನೋಡ್ತಾ ಇರ್ಬೋದು ನೀವು ಪಿಕ್ಚರಲ್ಲಿ. ಅಂಗನವಾಡಿ ತುಂಬಾ ಚೆನ್ನಾಗಿದೆ, ಕಟ್ಟಡ ಕೂಡ ಇದು ಹೊಸದಾಗಿ ಕಟ್ಟಡ ಆಗಿರೋದು. ಇವತ್ತು ಅಂಗನವಾಡಿ ಮಕ್ಕಳಿಗೆ ನಾನೇ ಇವತ್ತು ಅಡುಗೆ ಮಾಡಿ ಕೊಡಬೇಕಿತ್ತು. ಹಾಗಾಗಿ ಸ್ವಲ್ಪ ಟೊಮೊಟೊ ರೈಸ್ ಮಾಡೋಣ ಅಂತ, ನಾಲ್ಕೇ ಮಕ್ಕಳಿದ್ರು, ಟೊಮೊಟೊ ರೈಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಟೊಮೊಟೊ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆದ ನಂತರ ನಾನು ಇದಕ್ಕೆ ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಹುರ್ಕೊಂಡಾದ ನಂತರ ನಾನು ಇದಕ್ಕೆ ನೀರು ಸೇರಿಸ್ಕೊತಾ ಇದ್ದೀನಿ. ನಾಲ್ಕೇ ಮಕ್ಕಳು ಇರೋದ್ರಿಂದ ಒಂದು ಲೋಟ ಅಕ್ಕಿ ಅಷ್ಟೇ ಹಾಕ್ತಾ ಇದ್ದೀನಿ. ಯಾಕಂದರೆ ಮಕ್ಕಳು ಇಷ್ಟಿಷ್ಟೇ ತಿಂಡಿ ತಿಂತಾರೆ, ಜಾಸ್ತಿ ತಿನ್ನಲ್ಲ ಅಂದ್ಬಿಟ್ಟು. ಮತ್ತು ಈ ರೀತಿ ನಾನು ಮಾಡಿ ಇಟ್ಕೋತಾ ಇದ್ದೀನಿ.
ಇವತ್ತು ನಮ್ಮ ಚಿಕ್ಕಮ್ಮನೇ ಇಲ್ಲಿ ಆಯಾ ಕೆಲಸ ಮಾಡ್ತಾರೆ. ಅವರು ಸ್ವಲ್ಪ ಎಲ್ಲ ಹೊರಗಡೆ ಹೋಗಿರೋದ್ರಿಂದ ಇವತ್ತು ನಾನೇ ಮಾಡ್ತಾಯಿದ್ದೀನಿ ಅಂಗನವಾಡೀಲಿ. ಮತ್ತು ಇದು ಹಕ್ಕಿ, ಸೊಸೈಟಿ ಹಕ್ಕಿನೇ, ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಇದೆ ಅಂಗನವಾಡಿ ಅಂತ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಹೊಸ ಕಟ್ಟಡ ಆಗಿರೋದ್ರಿಂದ ಎಲ್ಲ ನೀಟಾಗಿ ಇದೆ. ಹಾಗೆ ಹಕ್ಕಿ ಕೂಡ ಹಾಕಾಯಿತು. ಈಗ ಆದ ನಂತರ ನಾನು ಈ ಕಡೆ ಸೈಡಲ್ಲಿ ಮೊಟ್ಟೆ ಬೇಯಕ್ಕೆ ಹಾಕಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಮೊಟ್ಟೆಯೇ ಕೊಡಬೇಕು ಮಕ್ಕಳಿಗೆ. ನನಗೆ ದಿಢೀರಂತ ಏನೂ ಮಾಡಲಿಕ್ಕೆ ಆಗಲಿಲ್ಲ, ಬೇರೆ ಕಡೆ ನಾನು ಕೆಲಸಕ್ಕೆ ಹೋಗಿದ್ದೆ. ಆಮೇಲೆ ಇಲ್ಲಿಂದ ಈ ಕಡೆ ಬಂದೆ. ನಾವು ಇಲ್ಲಿ ಮಕ್ಕಳಿಗೆ ಅಂಗನವಾಡಿಲೇ ವ್ಯಾಕ್ಸಿನ್ ಎಲ್ಲ ಇಲ್ಲೇ ಹಾಕೋದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಅಂಗನವಾಡಿ ನೋಡಿ ಒಂದು ಸತಿ ಒಂದು ರೌಂಡ್ ತೋರಿಸೋಣ ಅಂತ ಅಂಗನವಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಹಣ್ಣುಗಳು, ತರಕಾರಿಗಳು, ಸಂಡೇ ಮಂಡೇ ಚೈತ್ರ ವೈಶಾಖ ಅಂತ ಎಲ್ಲ ಥರನೂ ಗೋಡೆ ಮೇಲೆ ಚಿತ್ರ ಬರೆದು ರಾಷ್ಟ್ರೀಯ ಪಕ್ಷಿ, ಪ್ರಾಣಿ, ಮರ, ಹಣ್ಣು ಅಂತ ಎಲ್ಲವನ್ನು ಬರೆದು ತೋರಿಸ್ತಾ ಇದ್ರು ಮಕ್ಕಳಿಗೆ. ಕಲರ್ಫುಲ್ಲಾಗಿ ಇದೆ ಅಂಗನವಾಡಿ. ಹೇಗೆ ಈ ಕಡೆ ವಿಷಲ್ ಬಂತು, ಟೊಮೆಟೊ ರೈಸ್ ಸರಿ ಹೋಯಿತು. ಸ್ವಲ್ಪ ಮೆತ್ತಗೆ ಇರಲಿ ಮಕ್ಕಳು ತಿನ್ನೋದಲ್ವ, ಅಗ್ಲಗ್ಲು ಇರಬಾರ್ದು ಅಂತ ಸಿಪ್ಪೆ ಕೂಡ, ಮೊಟ್ಟೆ ಸಿಪ್ಪೆ ಕೂಡ ಎಲ್ಲ ತೆಗ್ದಿಟ್ಟಿದ್ದೀನಿ. ಮತ್ತು ಇಲ್ಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಜನವರಿ, ಫೆಬ್ರವರಿ, ಚೈತ್ರ, ವೈಶಾಖ ಎಲ್ಲವನ್ನು ಗೋಡೆ ಮೇಲೆ ಬರೆದಿದ್ದಾರೆ. ನಮ್ಮ ಅಂಗನವಾಡಿ ಈ ರೀತಿ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching. Bye.